ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಾಗ್ತದೆ ಫೈನಲಿ ಇಲ್ಲಿ ಚಾರು ಮತ್ತು ವೈಶಾಖ ನಡುವೆ ಒಂದು ಬಿಗ್ ಚಾಲೆಂಜ್ ಏರ್ಪಡ್ತಾ ಇದೆ. ಹಾಗಿದ್ರೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ಲ ವೈಶಾಖ. ಅಂಥದ್ದು ಏನಾಯ್ತಪ್ಪ, ಈ ಕಡೆ ಕಾಲು ಹೊತ್ತಕ್ಕೆ ಮುಂದಾಗ್ಬಿಟ್ರಲ್ಲ ನಾರಾಯಣಾಚಾರ್ಯಗಳು, ಅಂಥದ್ದು ಏನಾಗೋಯ್ತು, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಚಾರು ಮೇಲೆ ರೇಗ್ತಿದ್ದಾನೆ. ನೋಡಿದ್ರ ಮೇಡಮ್, ನೀವು ಈ ರೀತಿ ಅತ್ತಿಗೆ ಬಗ್ಗೆ ಈ ರೀತಿ ಮಾತನಾಡ್ತೀರಿ ಅಂತ ಗೊತ್ತಿದ್ರೆ ನಾನು ಖಂಡಿತ ಮಾತಾಡಿ ಅಂತ ಹೇಳ್ತಾನೆ ಇರಲಿಲ್ಲ. ಒಮ್ಮೆ ನೀವು ಅನ್ಕೊಂಡಾಗೆ ಸ್ವಲ್ಪ ಅದಕ್ಕೆ ಕೆಟ್ಟವ್ರು ಇದ್ರೂ ಕೂಡ ಅದನ್ನು ಸಹಿಸ್ಕೊಂಡು ನೀವು ಅಡ್ಜಸ್ಟ್ ಮಾಡಿಕೊಂಡು ಹೋಗಬೇಕೇ ಹೊರತು ಅದನ್ನು ಬಿಟ್ಟು ಈ ರೀತಿ ಚಾಳಿ ಹೇಳಿ ಮನೇನ ಸರ್ವನಾಶ ಮಾಡೋದಲ್ಲ, ಗಲಾಟೆ ಮಾಡೋದಲ್ಲ, ರಣರಂಗ ಮಾಡೋದಲ್ಲ ಅಂತ ಹೇಳ್ತಿದ್ರೆ ದಯವಿಟ್ಟು ರಾಮಾಚಾರಿ ನನ್ನ ಮಾತನ್ನ ಅರ್ಥ ಮಾಡ್ಕೊಂಡು ನನಗೇನೇ ಹೇಳಿದ್ರು ಕೂಡ ಖಂಡಿತ ಸತ್ಯನೇ ಹೇಳೋಕೆ ಹೊರಟಿದ್ದೆ ನಾನು ಅಂತ ಹೇಳ್ತಾ ಇದ್ರೆ, ನೋಡಿದ್ರ ಅಪ್ಪ ಮೊದಲೆಲ್ಲ ನಿಮ್ಮ ಬಗ್ಗೆ ಕೋಪ ಮಾಡ್ಕೊಂಡಿದ್ರು, ಆದರೆ ಒಮ್ಮೆಲೆ ಹುಷಾರಾಗ್ತದಾಗೆ ನಿಮ್ಮನ್ನ ಒಪ್ಕೊಂಡ್ರು. ಆದರೆ ಇವತ್ತು ಎಲ್ಲರಿಂದ ಚೀತು ಅನ್ನಿಸ್ಕೊಂಡ್ರಿ, ಅಪ್ಪನ ಮನಸ್ಸಲ್ಲಿ ಕೂಡ ಕೆಳಗೆ ಹೋಗ್ಬಿಟ್ರಿ. ಇದೆಲ್ಲ ಬೇಕಿತ್ತ ನಿಮಗೆ ಅಂತಂದ್ರೆ, ನೋಡು ರಾಮಾಚಾರಿ, ನಿಮಗೆಲ್ಲ ಅದು ಬೇಜಾರಾಗಿರಬಹುದು, ಆದರೆ ನಿಮ್ಗೇನೂ ಕೂಡ ಗೊತ್ತಿಲ್ಲ, ಆದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು. ಮಾವ ಬೈದಿದ್ದಾರೆ ಅಂತ ನನಗೆ ಯಾವುದೇ ರೀತಿ ಬೇಜಾರಿಲ್ಲ. ಯಾಕಂದರೆ ಮಾವ ಇದು ಯಾವುದನ್ನು ಕೂಡ ಮಾತನಾಡಿದ್ದಲ್ಲ, ಯಾರೋ ಅವರ ಬೆನ್ನ ಹಿಂದೆ ಯಾವುದೋ ಒಂದು ಕುಹಕ ಶಕ್ತಿಗಳು ಹಿಂದೆ ನಿಂತು ಮಾತನಾಡಿಸಿದ್ದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಖಂಡಿತ ಅವ್ರು ಯಾರು ಅನ್ನೋದನ್ನ ನಿಮ್ಮೆಲ್ಲರ ಮುಂದೆ ಕೂಡ ಬಟಾ ಬಯಲು ಮಾಡಿ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಯಾರದು, ಏನು ಹೇಳ್ತಿದ್ರ ನೀವು ಅಂತ ರಾಮಾಚಾರಿ ಕೇಳಿದಾಗ, ನೋಡಿ ಚಾರಿ, ಯಾವುದೇ ಕಾರಣಕ್ಕೂ ಆ ವಿಷಯ ಹೇಳಿದ್ರೆ ಆಗ ಏನಾಯಿತು ಅದೇ ಇಲ್ಲೂ ಕೂಡ ರಿಪೀಟ್ ಆಗುತ್ತೆ, ನೀನು ಕೂಡ ಅದೇ ರೀತಿ ಮಾತನಾಡ್ತೀಯ. ಅದಕ್ಕೆ ಎಲ್ಲ ಸಾಕ್ಷಿ ಸಮೇತ ಒಟ್ಟುಗೂಡಿಸಿ ಅವಳ ಮುಖವಾಡ ಏನು ಅನ್ನೋದನ್ನು, ಅವಳು ಎಂಥ ಕೆಟ್ಟೋಳು, ಅವಳು ಎಂಥ ದುಷ್ಟೆ, ಈ ಮನೆಗೆ ಸೇರಿಕೊಂಡು ಏನೆಲ್ಲ ಮಾಡ್ತಿದ್ದಾಳೆ, ಜೊತೆಗೆ ಮಾವನ್ನ ಹೀಗೆ ಹೆದರಿಸ್ತಿದ್ದಾರೆ, ಮಾವನ್ನ ಹೀಗೆ ಕೈಗೊಮ್ಮೆ ಮಾಡ್ಕೊಂಡಿದ್ದಾರೆ, ಇದೆಲ್ಲವನ್ನ ಕೂಡ ಸಾಕ್ಷಿ ಸಮೇತ ಎಲ್ಲರ ಮುಂದೆ ತಂದು ನಿಲ್ಲಿಸ್ತೀನಿ. ಖಂಡಿತ ಯಾವುದೇ ಕಾರಣಕ್ಕೂ ಸುಮ್ಮನಿರೋ ಮಾತೇ ಇಲ್ಲ ಅಂತ ಹೇಳಿ ಚಾರು ಹೇಳಿ ಹೋದ್ರೆ ಚಾರಿಗೆ ತುಂಬ ಕನ್ಫ್ಯೂಷನ್ ಆಗಿಬಿಡುತ್ತೆ. ನಂತರ ಒಳಗಡೆ ಬರ್ತದಾಗೆ ಕೋದಂಡವರು ಚಾರು ಮೇಲೆ ಎಗ್ರಿ ಬೀಳ್ತಿದ್ದಾರೆ. ಏನಮ್ಮ ಆಗಿದೆ ನನಗೆ, ನನ್ನ ಹೆಂಡತಿ ಏನು ಮಾಡಿದಾಳೆ ಅಂತ. ಒಂದು ಪಕ್ಷ ಏನೋ ಜೋರಾಗಿ ಮಾತಾಡಿ ನಿನ್ನ ಬೈದಿರ್ಬೋದು, ಆ ಒಂದು ಮಾತ್ರಕ್ಕೆ ಈ ರೀತಿ ಮಾತನಾಡುವುದಾ? ಏನು ನಿನಗೆ ನನ್ನ ಹೆಂಡತಿ ಕಂಡ್ರೆ ಹೊಟ್ಟೆ ಕಿಚ್ಚ? ನಿನಗೇನೋ ಇದೆ ಅಮ್ಮ, ಅಮ್ಮ ಅಪ್ಪ ಮನೆ ಎಲ್ಲ ಇದೆ, ನೀನೊಬ್ಳು ಶ್ರೀಮಂತ ಆಕೆ ಕೂಡ, ಅಂಥದ್ರಲ್ಲಿ ನನ್ನ ಹೆಂಡತಿಗೆ ಏನೂ ಕೂಡ ಇಲ್ಲ, ಅವಳಿಗೆ ತವರು ಮನೆಯೇ ಇಲ್ಲ, ಅನಾಥೆ ಅವಳು, ಅಂಥವಳ ಬಗ್ಗೆ ಈ ರೀತಿ ಎಲ್ಲ ಮಾತನಾಡ್ತೀಯಲ್ಲಮ್ಮ, ಹೇಗೆ ಮನ್ಸು ಬರಬೇಕು ನಿನಗೆ, ಏನು ನೀನು ಮಾಡ್ತಿರೋದು ಅಂತ ರಾಮಾಚಾರಿ ಮನೆಯವ್ರು ಎಲ್ಲರ ಮುಂದೆ ಕೂಡ ಕೂತ್ಕೊಂಡವರು ಬೈತಿದ್ದಾರೆ. ಈ ಕಡೆ ಅಜ್ಜಿ ಕೂಡ ಹೌದು, ನೀವಿಬ್ರು ಊರೂರ್ಗಿತ್ತಿರು, ಇಬ್ರು ಕೂಡ ಹೊಂದ್ಕೊಂಡು ಹೋಗ್ಬೇಕು, ಅದನ್ನ ಬಿಟ್ಟು ಈ ರೀತಿ ಎಲ್ಲ ಆದ್ರೆ ಏನು ಮಾಡುದು ನಾವು, ಮನೇಲಿ ನೆಮ್ಮದಿ ಇರುತ್ತಾ ಅಂತ ಕೂಡ ಹೇಳ್ತಿದ್ರೆ. ಅಷ್ಟರಲ್ಲಿ ಇಲ್ಲಿ ವೈಶಾಖ ಬರ್ತಾಳೆ. ಚಾರುಗೇನು ಕೂಡ ಹೇಳಬೇಡಿ, ಬೈಬೇಡಿ, ಅವಳಿಗೇನೋ ಪಾಪ ಗೊತ್ತಿಲ್ಲದೆ ರೇಗ್ ಬಿಡ್ತಾಳೆ, ಏನೋ ಬೇಜಾರಾಗಿದೆ ಅನ್ನೋ ಕಾರಣಕ್ಕೆ. ಆದ್ರೆ ನನ್ನ ತಂಗಿ ಏನಾದರೂ ಈ ರೀತಿ ಮಾತಾಡ್ತಿದ್ರೆ ನಾನು ಆ ರೀತಿ ಕೋಪ ಮಾಡ್ಕೋತಿದ್ನ, ಅವಳು ಕೂಡ ನನ್ನ ತಂಗಿ ಅಂತಾನೆ ಅನ್ಕೋತೀನಿ ಅಂತ ಚಾರು ಹತ್ರ ಬಂದು ಗೇಲಿ ಮಾಡಿ ಕುಹುಕವಾಗಿ ಮಾತನಾಡ್ತಿದ್ದಾರೆ. ಮನೆಯವ್ರು ಯಾರಿಗೂ ಕೂಡ ಅದು ಕುಹುಕ ಮಾತು ಅಂತ ಗೊತ್ತಾಗ್ತಿಲ್ಲ, ಬಟ್ ಚಾರುಗ್ ಮಾತ್ರ ಅದು ತುಂಬಾ ಚೆನ್ನಾಗಿ ಅರ್ಥ ಆಗ್ತದೆ. ಈಕೆ ನನ್ನ ತಂಗಿ ಥರ, ನಾನು ಯಾವ್ದನ್ನು ಕೂಡ ಮನಸ್ಸಲ್ಲಿ ಇಟ್ಕೊಂಡಿಲ್ಲ, ಪಾಪ ಯಾರೂ ಕೂಡ ಚಾರುಗೆ ಬೈಬೇಡಿ, ಅಂತ ಹೇಳ್ತಿದ್ದಾಳೆ. ಈ ಕಡೆ ನೋಡಿದ್ರೆ ಎಂಥವಳು ನನ್ನ ಹೆಂಡತಿ ಅಂತ ಕೂತ್ಕೊಂಡವ್ರು ಹೇಳ್ತಿದ್ರೆ ಈ ಕಡೆ ಚಾರುಗೆ ಏನು ಮಾಡೋದು, ಅವಳಿಗೆ ಮನೆ ಕೂಡ ಇದೆ, ಎಲ್ಲ ಇದೆ, ನಿಮ್ಮ ಮುಂದೆ ನಾಟಕ ಮಾಡ್ತಿದ್ದಾಳೆ, ಆದರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ಅವಳ, ಎಲ್ಲರ ಮುಂದೆ ಅವಳ ಮುಖವಾಡನ ಬಯಲು ಮಾಡೇ ಮಾಡ್ತೀನಿ ಅಂತ ಅನ್ಕೋತಾ ಇದ್ದಾಳೆ. ತದನಂತರ ಈ ಕಡೆ ನಾರಾಯಣಾಚಾರ್ಯಗಳು ರೂಮಿಗೆ ಬಂದಿದೆ. ಏನಪ್ಪಾ ದೇವ್ರೆ, ಮಂತ್ರೋಪದೇಶನ ಸರಿಯಾಗಿ ಹೇಳಬೇಕು, ಅದು ಹೇಳಲಿಲ್ಲ ಅಂದರೆ ತಪ್ಪಾಗುತ್ತೆ ಅಂತೆಲ್ಲ ಹೇಳ್ತೀಯ, ಅಂಥದ್ರಲ್ಲಿ ನಾನು ಎಂಥ ಕೆಟ್ಟ ಮಾತುಗಳನ್ನ ಒಂದು ಹೆಣ್ಣು ಮಗು ಮೇಲೆ ಮಾತನಾಡುವ ಹಾಗೆ ಮಾಡಿಬಿಟ್ಟೆ. ಆ ಮಗು ಶ್ರೀಮಂತರ ಮನೆಯ ಹೆಣ್ಣು ಮಗು, ಎಂಥ ಹಾಸಿಗೆಯಲ್ಲಿ ಮಲ್ಕೊಂಡು ಎಂಥ ಜೀವನ ಮಾಡ್ದವಳು, ಅಂಥದ್ರಲ್ಲಿ ಈ ಮನೇಲಿ ಚಾಪೆ ಮೇಲೆ ಮಲ್ಕೊಂಡು ನಮ್ಮ ಎಲ್ಲರ ಖುಷಿನ ಬಯಸ್ತಾ ನಮಗೋಸ್ಕರ ಬದುಕ್ತಿದ್ದಾಳೆ, ನಮಗೆಲ್ಲ ಕೂಡ ತೊಂದರೆ ಆಗಬಾರ್ದು ಅಂತ ನಮ್ಮನ್ನು ಕಾಪಾಡೋ ಶಕ್ತಿ ಆಗಿದ್ದಾಳೆ. ಅಂಥವಳಿಗೆ ನನ್ನ ಬಾಯಿಂದ ಇಂಥ ಮಾತುಗಳನ್ನ ಆಡಿಸುವ ಹಾಗೆ ಮಾಡಿಬಿಟ್ಟಿಯಲ್ಲ, ಯಾಕೆ ದೇವ್ರೆ ಅಂಥದ್ದು ಏನು ಮಾಡಿದ್ದೀನಿ, ನಿಜ ಈ ಜೀವ ಬದುಕಬೇಕಾ, ಎಂಥ ತಪ್ಪು ಮಾಡಿಬಿಟ್ಟೆ, ಎಂಥ ಕೆಟ್ಟ ಮಾತುಗಳನ್ನ ಆ ಮಗುಗೆ ಆಡ್ಬಿಟ್ಟೆ, ಇಂಥ ಬದುಕು ನನಗೆ ಬೇಕಾ, ಇಂಥ ಜೀವ ಬೇಕಾ, ಇಂಥ ಮಾತು ಬೇಕಾ ನನಗೆ ಅಂತ ಹೇಳಿ ತುಂಬ ನೊಂದ್ಕೋತಾ ಇದ್ದಾರೆ. ನಂತರ ಇಲ್ಲಿ ವೈಶಾಖ ಬಂದಿದ್ದೆ, ಚಾರು ಅಮ್ಮಂಗೆ ಮಾನ್ಯತಾಗೆ ಕಾಲ್ ಮಾಡ್ತಾರೆ. ನಂತರ ಏನಾಯಿತು ಅಲ್ಲಿ, ನನ್ನ ಮಗಳು ಎಲ್ಲ ವಿಷಯ ಹೇಳ್ಬಿಟ್ಲಾ ಅಂತಂದ್ರೆ, ಏನು ನಿಮ್ಮ ಮಗಳು ಎಲ್ಲ ವಿಷಯ ಹೇಳೋದ, ಹೇಳೋಕೆ ನಾನಿಲ್ಲಿ ಬಿಡೋಕೆ ಅವಕಾಶ ಮಾಡಿಕೊಡ್ತೀನಿ, ಅವಳ ಬಾಣನ ಅವಳಿಗೆ ತಿರುಗಿಸಿದ್ದೀನಿ, ಏನೋ ಬಂದು ನನ್ನ ಮುಂದೆ ಎಲ್ಲ ವಿಷಯ ಎಲ್ಲರ ಮುಂದೆ ಹೇಳ್ಬಿಡ್ತೀನಿ, ನೀನು ಪ್ರೆಗ್ನೆಂಟ್ ಅಲ್ಲ ಹಾಗೆ ಹೀಗೆ ಎಲ್ಲರ ವಿಷಯನೂ ಎಲ್ಲರ ಮುಂದೆ ರಿವೀಲ್ ಮಾಡ್ತೀನಿ ಎಲ್ಲ ವಿಷಯನೂ ಅಂತ ಹೇಳ್ತಿದ್ಲು. ಆದರೆ ಅವಳು ಯಾರಿಗೂ ಕೂಡ ವಿಷಯ ಹೇಳೋಕ್ಕಾಗಲೇ ಇಲ್ಲ. ಯಾಕಂದರೆ ಆ ಮುದ್ಕ ನನ್ನನ್ನು ಕಾಪಾಡ್ಬಿಟ್ಟ. ಆಲ್ರೆಡಿ ಆ ಮುದ್ಕನ ಚೂ ಬಿಟ್ಟು ಆ ಚಾರು ವಿರುದ್ಧ ಎತ್ಕಟ್ಟಿದ್ದೆ, ಅದಕ್ಕೋಸ್ಕರ ಆ ಮುದ್ಕ ಕೂಡ ನನಗೆ ಹೆದರುಕೊಂಡು ಆ ಚಾರು ಮೇಲೆ ಬೈದು ಎಗ್ರಿ ಅವಳು ಹೇಳೋದನ್ನ ತಡೆದ. ಇವತ್ತು ಅವನಿಂದಾನೇ ನಾನು ನನ್ನನ್ನು ಕಾಪಾಡಿಸ್ಕೊಂಡೆ ಅಂತ ಹೇಳ್ತಿದ್ದಾರೆ. ನೀನು ಅನ್ಕೊಂಬಿಡ್ತೀಯಾ ನನ್ನ ಮಗಳು ಹಾಗೆ ಹೀಗೆ ಅಂತ, ಅವಳು ಒಮ್ಮೆ ಡಿಸೈಡ್ ಮಾಡಿದ್ರೆ ಖಂಡಿತ ವಿಶ್ವ ತಿಳಿಯೋ ತನಕ ಬಿಡುವುದಿಲ್ಲ, ಏನು ಅನ್ಕೊಂಬಿಡ್ತೀಯಾ ನೀನು, ನನ್ನ ಮಗಳನ್ನ ಅಷ್ಟು ಅಸಡ್ಡೆ ಮಾಡ್ಕೋಬೇಡ ಅಂತ ಹೇಳ್ತಿದ್ರೆ, ಹೌದಾ, ಹಾಗಿದ್ರೆ ನಾನೇನು ಬಿಡುವುದಿಲ್ಲ. ಆದರೆ ಒಂದಂತೂ ಯೋಚನೆ ಮಾಡಬೇಡಿ, ಇವತ್ತು ನಾಳೆ ಯಾವಾಗಾದ್ರೂ ಪರವಾಗಿಲ್ಲ, ಯಾವಾಗ ಬೇಕಿದ್ರು ನಿಮ್ಮ ಮಗಳು ನಿಮ್ಮ ಮನೆಗೆ ಬರ್ಬೋದು, ಅವಳನ್ನ ಒದ್ದು ಕಳಿಸೇ ಕಳಿಸ್ತೀನಿ ನಾನು ಈ ಮನೆಯಿಂದ, ನನ್ನ ವಿರುದ್ಧನೇ ಎತ್ಕಟ್ಟಿ ಇಷ್ಟೆಲ್ಲ ಆಟ ಆಡ್ತಿರೋ ಅವಳನ್ನ ಸುಮ್ಮನೆ ಬಿಡೋಕ್ಕಾಗತ್ತಾ ಅಂತ ವೈಶಾಖ ಹೇಳ್ತಾ ಇದ್ದಾರೆ. ತದನಂತರ ಇದೆಲ್ಲ ಆಗ್ತಿದ್ರೆ ಚಾರು ತುಂಬ ಯೋಚನೆ ಮಾಡ್ಕೊಂಡು ಹೊರಗಡೆ ನಿಂತಿದ್ದಾಗ ಅಲ್ಲಿಗೆ ವೈಶಾಖ ಬರ್ತಾರೆ. ಏನಮ್ಮ ಯೋಚನೆ ಮಾಡ್ತಿದ್ರೆ, ಏನು ಮನೆಯಿಂದ ತೆಳಗಿಳ್ಬಿಟ್ರೆ ಏನು ನಿನ್ನ ಮನೆಯಿಂದ ಹೊರಗಡೆ ಹೋಗ್ತಿದ್ಯಾ, ಹೋ ಹೊರಗಡೆ ನಿಂತಿದ್ದ ಅಲ್ವಾ, ಅದಕ್ಕೋಸ್ಕರ ಆ ರೀತಿ ಕೇಳಿದೆ ಅಷ್ಟೇ. ಪಾಪ ಇದೆಲ್ಲ ಬೇಕಾಗಿತ್ತ ನಿನಗೆ, ಏನೋ ಮನೆಯವ್ರ ಮುಂದೆ ಹಾಗೆ ಮಾಡ್ಬಿಡ್ತೀನಿ ಹೀಗೆ ಮಾಡ್ಬಿಡ್ತೀನಿ ಅದು ಇದು ಎಲ್ಲ ಹೇಳಿದೆ, ಏನಾಯಿತು ನಿನ್ನಿಂದ, ಏನೂ ಕೂಡ ಆಗಲಿಲ್ಲ ಅಲ್ವಾ ಅಂತ ಹೇಳ್ತಿದ್ರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಮಾವ ಬೇಕು ಅಂತ ಆಡಿದ್ದಲ್ಲ ಅಂದಾಗ, ಅಯ್ಯೋ ನಿಮ್ಮ ಮಾವ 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 ಅಂತೀಯಲ್ಲ, ನಿಮ್ಮ ಮಾವ ನಿನ್ನನ್ನು ಹೇಗೆಲ್ಲ ಎಗರಾಡ್ದ, ನನ್ನ ಪರ ಹೇಗೆ ನಿಂತು ಮಾತಾಡ್ದ ಗೊತ್ತಾಯ್ತಲ್ವಾ ಅಂತಿದ್ರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು, ಅದನ್ನ ಮಾವ ಆಡಿದ್ದಲ್ಲ ನೀನು ಆಡಿಸಿದ್ದು ಅಂತ. ನನ್ನ ಮಾವ ಏನು ಹೇಳಿದ್ರು ಅದ್ರ ಬಗ್ಗೆ ನನಗೆ ಬೇಜಾರಿಲ್ಲ, ಯಾಕಂದ್ರೆ ಯಾವುದು ಕೂಡ ನನ್ನ ಮಾವನಿಂದ ಬಂದಿದ್ದಲ್ಲ, ನೀನೇ ನನ್ನ ಮಾವನ ಕೈಗೊಂಬೆ ಮಾಡಿಸ್ಕೊಂಡು ನೀನೇ ಆಡ್ಸಿರೋದು ಅಂದಾಗ, ಹೌದು ನಾನೇ ಆಡ್ಸಿರೋದು, ಯಾಕೆ ಅಂತ ನಿನಗೆ ಗೊತ್ತಿದ್ಯಾ ಅಂದಾಗ, ಖಂಡಿತ ಯಾಕೆ ಏನು ಏನು ನಿನ್ನ ನಾಟಕ, ಯಾಕೆ ಈ ರೀತಿ ಮುಖವಾಡ ಹಾಕೊಂಡಿದ್ಯಾ, ಎಲ್ಲವನ್ನ ಕೂಡ ಕಳ್ಚಿಟ್ಟೆ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ನೀನು ಮುಖವಾಡನ ಕಳ್ಚಿಡದೆ ಇರುವುದಿಲ್ಲ ಅಂದಾಗ, ಇನ್ನು ಒಂದು ದಿನ ಅಷ್ಟೇ, 24 ಅವರ್ಸ್ ಒಳಗಡೆ ನಿನ್ನ ಮುಖವಾಡನ ಹೇಗೆ ಕಳ್ಸಿಡ್ತೀನಿ ನೋಡ್ತಾ ಇರು ಅನ್ನೋ ಚಾಲೆಂಜ್ ಹಾಕ್ತಾಳೆ. ಈ ಮನೇನ ಕಾಪಾಡ್ಕೋತೀನಿ. ಇವತ್ತು ಈ ಮನೆಯವರೆಲ್ಲ ನನ್ನನ್ನು ಬೈತಿದ್ದಾರೆ ಅಂದರೆ ಅವರು ನಿನ್ನ ಬಗ್ಗೆ ಎಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ ಅಂತ. ನಿನ್ನ ಹೊಟ್ಟೆಲಿ ಮಗು ಇಲ್ಲ ಅನ್ನೋ ವಿಷಯ ಗೊತ್ತಾಗಿ ನೀನು ಮೋಸ ಮಾಡ್ತಿದ್ಯಾ, ಮಾವನ ಈ ರೀತಿ ಆಟ ಆಡಿಸ್ತಿದ್ಯಾ, ಬ್ಲ್ಯಾಕ್ ಮೇಲ್ ಮಾಡ್ತಿದ್ಯಾ ಅಂತ ಗೊತ್ತಾದ್ರೆ ಈ ಖಂಡಿತ ಏನಾಗತ್ತೆ ಅಂತ ಗೊತ್ತಿದ್ಯಾ ಅಂದಾಗ, ಹೌದು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದೀನಿ, ನಾನು ಹೊಟ್ಟೆಲಿ ಮಗು ಇಲ್ಲ ಏನು ಮಾಡ್ಕೋತೀಯಾ ಅಂದಾಗ, ಹೇಳಿದೆ ಅಲ್ವಾ 24 ಗಂಟೆ ಒಳಗೆ ನಿನ್ನ ಮುಖವಾಡನ ಸಾಕ್ಷಿ ಸಮೇತ ರಿವೀಲ್ ಮಾಡ್ತೀನಿ ಅಂತ ಹೇಳಿ ಚಾಲೆಂಜ್ ಮಾಡಿ ಹೋಗ್ತಿದ್ರೆ ಏನು ಅನ್ಕೊಂಡ್ಬಿಡ್ತೀಯ, ಯಾಕೆ ಬೇಕು ನಿನಗೆ ಇದೆಲ್ಲ? ಏನು ಆ ಶ್ರೀ ಹರಿಶ್ಚಂದ್ರ ಸಮಾಧಿ ಕಾದ, ಹೆಂಡತಿ ಮಕ್ಳಿಗೋಸ್ಕರ ಸಮಾಧಿ ಕಾದು ರಾಜ್ಯ ಬಿಟ್ಟ, ರಾಮ 14 ವರ್ಷ ಕಾಡಿಗೆ ಹೋದ, ಏನು ನಿನ್ ಕತೆ? ಸತ್ಯೋ ಸತ್ಯ ಅನ್ನೋರ್ದೆಲ್ಲ ಇದೇ ಕತೆ ಅಂದಾಗ ನಿನಗೆ ಕತೆ ಪೂರ್ತಿ ಗೊತ್ತಿಲ್ಲ ಅನ್ಸುತ್ತೆ. ಹೆಂಡತಿ ಮಕ್ಕಳನ್ನ ಬಿಟ್ಟು ಸಮಾಧಿ ಕಾಯೋಕೆ ಹೋಗಿ ನಂತರ ಈ ಕಡೆ ವಾಪಸ್ ಬಂದು ಎಷ್ಟು ವರ್ಷಗಳ ಕಾಲ, ದಶಕಗಳ ಕಾಲ ರಾಜ್ಯಭಾರ ಮಾಡಿದ್ರು ಸತ್ಯ ಹರಿಶ್ಚಂದ್ರ ಅಂತ ಗೊತ್ತಿದ್ಯಾ? ಹಾಗೆ ಶ್ರೀರಾಮಚಂದ್ರ 14 ವರ್ಷ ವನವಾಸ ಮಾಡಿ ಬಂದು ರಾಜ್ಯಭಾರ ಮಾಡ್ದ ಅನ್ನೋದು ಮರ್ತು ಹೋಯ್ತಾ? ಹಾಗೆ ಸತ್ಯದ ಬ್ರಹ್ಮಾಸ್ತ್ರ ನನ್ನ ಕೈಲಿದೆ ಅಂದಮೇಲೆ ನೀನು ಏನೇ ದಾಳಿ ಮಾಡಿದ್ರು ಅದು ಎಲ್ಲದರಿಂದ ಕೂಡ ನಾನು ಪಾರ ಹಾಕ್ತೀನಿ. ಜೊತೆಗೆ ಈ ಮನೆಗೆ ಬಿಟ್ಟಿರೋ ಹಿಡ್ದಿರೋ ನಿನ್ನಂತ ಶನಿನ ಈ ಮನೆಯಿಂದ ಬಿಡಿಸು ಓಡಿಸ್ತೀನಿ ಕೂಡ. ನಿನ್ನ ಜೊತೆ ಮಾತಾಡಿ 5 ನಿಮಿಷ ವೇಸ್ಟ್ ಆಗೋಯ್ತು. ನನ್ನ ಹತ್ರ ಇರೋದು ಜಸ್ಟ್ 23 ಗಂಟೆ 55 ನಿಮಿಷ, 5 ನಿಮಿಷ ವೇಸ್ಟ್ ಆಗೋಯ್ತು. ನೋಡ್ತಾರೆ 24 ಗಂಟೆಲಿ ನಿನ್ನ ಮುಖವಾಡ ಕಳ್ಸಿಡ್ತೀನಿ ಅಂತ ಚಾರು ಚಾಲೆಂಜ್ ಮಾಡಿ ಹೋಗ್ತಾ ಇದ್ರೆ ವೈಶಾಖ ಹಾಗೆ ಕಂಡ ಕಾಡ್ತಿದ್ದಾರೆ. ಬೆಳಿಗ್ಗೆ ಆಗ್ತದಂತ ನಾರಾಯಣ ಶಾಸ್ತ್ರಿಗಳು ಹೊರಗಡೆ ಇದ್ದಾಗ ಜಾರಿ ಬೀಳೂರುತ್ತಿ ವೈಶಾಖ ಬಿದ್ದಿದ್ದೆ ಈ ಕಡೆ ಮುದ್ಕ ಬಾಯ್ಲಿ ಅಂತ ಹೇಳಿ ಕರೆದು ಅವಮಾನ ಮಾಡ್ತಿದ್ದಾರೆ. ನನ್ನ ಕಾಲ್ ಒತ್ತು ಅಂತ ಹೇಳ್ತಿದ್ರೆ ಏನಿದು, ಕಿರಿಯರಿಗೆ ಗೊತ್ತಿಲ್ಲದೆ ಹಿರಿಯರಿಗೆ ಕಿರಿಯರು ಕಾಲ್ ತಾಕ್ಸಿದ್ರು ಸಣ್ಣ ಮಾಡ್ಕೋತಾರೆ. ಅಂಥದ್ರಲ್ಲಿ ನೀನು ಈ ರೀತಿ ಹೇಳ್ತಿದ್ಯಲ್ಲ ಅಂದಾಗ ತಪ್ಪು ಒಪ್ಪು ನನಗೆ ಬೇಕಾಗಿಲ್ಲ, ನನ್ನ ಕಾಲು ನೋಯ್ತಾ ಇದೆ, ನೀನು ನನ್ನ ಕಾಲು ಅನ್ಮುಕ್ತಾ ಇದ್ರೆ ನನ್ಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ ಅಂತ ಹೇಳಿ ಇಲ್ಲಿ ಕಾಲನ್ನ ಅಮ್ಕಿಸ್ಕೊಳ್ಳೋಕೆ ಮುಂದಾಗ್ತಾ ಇದ್ದಾರೆ. ಈ ಕಡೆ ನನ್ನ ಕೈಗಳಿಂದ ಇಂಥ ಸ್ಥಿತಿ ಬಂದ್ಬಿಡ್ತಾ ಅಂತ ನಾರಾಯಣ ಶಾಸ್ತ್ರಿಗಳು ತಮಗೆ ತಾವೇ ಶಪಿಸ್ಕೋತಾ ಇದ್ದಾರೆ. ಆದ್ರೆ ಇದನ್ನ ಚಾರು ನೋಡಿದ್ದೆ ಎಷ್ಟು ಉರ್ಕೋತಾ ಇದ್ದಾರೆ ಅಂದ್ರೆ, ಎಂಥ ಕೆಲಸ ಮಾಡ್ತಿದ್ಯಾ ಪಾಪಿ, ಮಾವನ ಕೈಯಲ್ಲೇ ಕಾಲು ಒತ್ತಿಸ್ಕೊಳ್ತಿದ್ಯಾ, ಎಂಥ ಪಾಪದ ಕೆಲಸ ಮಾಡ್ತಿದ್ಯಾ, ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡುವುದಿಲ್ಲ ಅಂತ ಅನ್ಕೊಂಡು ಮುನ್ನುಗ್ತಾಳೆ. ಬಟ್ ಬೇಡ, ಈಗೇನಾದ್ರೂ ಹೋದ್ರೆ ಮತ್ತೆ ಇನ್ನೇನು ಆಗುತ್ತೆ, ಅದ್ರ ಬದಲು ಎಲ್ಲರನ್ನ ಕೂಡ ಕರ್ಕೊಂಡು ಬಂದು ಈ ವೈಶಾಖ ಮುಖವಾಡನ ರೆಡ್ ಹ್ಯಾಂಡ್ ಆಗಿ ಕಳ್ಸಿಟ್ರೆ ಎಲ್ಲರಿಗೂ ಕೂಡ ಗೊತ್ತಾಗುತ್ತೆ ಈ ವೈಶಾಖ ಎಂಥವಳು ಅಂತ ಅನ್ಕೊಂಡಿದ್ದೆ ಚಾರು ಒಳಗಡೆ ಹೋಗ್ತದಾಳೆ. ಆದ್ರೆ ಇಲ್ಲಿ ನಾರಾಯಣಾಚಾರ್ಯಗಳು ವೈಶಾಖಗೆ ಕಾಲು ಅಮಕ್ತಾ ಇದ್ರೆ ಅವಳು ಕರ್ಕೊಂಡು ಬರುವಷ್ಟರಲ್ಲಿ ಚಾರು ಇಲ್ಲಿ ವೈಶಾಖ ನಾರಾಯಣಾಚಾರ್ಯಗಳ ಕಾಲನ್ನ ಒತ್ಕೋತಾ ಇರಬಹುದು, ಒತ್ತುತ್ತಾ ಇರಬಹುದು. ಖಂಡಿತ ಈ ಒಂದು ಫ್ಲಿಪ್ ಫ್ಲಾಪ್ ಆಗೇ ಆಗತ್ತೆ. ಏನಾಗತ್ತೆ ಮುಂದೆ, ಯಾವ ರೀತಿ ಫುಲ್ ಆಗ್ತಾಳೆ ಚಾರು ವೈಶಾಖ ಇಂದ ತಿಳ್ಕೊಬೇಕು ಅಂದ್ರೆ ಮುಂದಿನ ವೀಡಿಯೋಗೆ ರೀಚ್ ಮಾಡಿ.